ನಮಸ್ಕಾರ ಗುರು, ನೀವು ನೋಡ್ತಾ ಇದ್ದೀರಾ santhosh stories. ನಾನು ನಿಮ್ಮ ಪ್ರೀತಿಯ ಸಂತೋಷ್. ಇವತ್ತಿನ ವಿಚಾರ ಬಂದು ವಿರಾಟ್ ಕೊಹ್ಲಿ ಹಾರ್ದಿಕ್ ಪಾಂಡ್ಯ ಅವರ ಒಂದು ವಿಶೇಷ ದಾಖಲೆ ಮಾಡ್ರಂತ ಹೇಳಬೇಕು. ಈ ದಾಖಲೆ ಧೋನಿ, ಯುವರಾಜ್ ಸಿಂಗು, KL Rahul, Rohit Sharma ಯಾರು ಕೂಡ ಮಾಡಿಲ್ಲ ಗುರು. ಕೇವಲ ವಿರಾಟ್ ಕೊಹ್ಲಿ ಮತ್ತು ಹಾರ್ದಿಕ್ ಪಾಂಡ್ಯ ಇಬ್ಬರೇ ಮಾಡಿರೋದು ಅಂತ ಹೇಳಬೇಕು ಗುರು. ವಿರಾಟ್ ಕೊಹ್ಲಿ ರನ್ ಹೊಡೆಯಲ್ಲ, T20ಲಿ 6-4 ಹೊಡೆಯಲ್ಲ, ಇವ್ರದ್ದು ಸ್ಟ್ರೈಕ್ ರೇಟ್ ಚೆನ್ನಾಗಿಲ್ಲ, ಇವರು ಕಳಪೆ ಆಟ ಆಡ್ತಾರೆ, ಇವರು ಸೆಲ್ಫಿಸ್ಟು, ಆ ರೀತಿ ಆಡ್ತಾರೆ, ಈ ರೀತಿ ಆಡ್ತಾರೆ ಅನ್ನೋರು ಈ ವಿಡಿಯೋ ದಯವಿಟ್ಟು ನೋಡಿ ಮತ್ತು ಅವ್ರಿಗೆ ಶೇರ್ ಮಾಡಿ. ವಿರಾಟ್ ಕೊಹ್ಲಿ ಅಭಿಮಾನಿಗಳನ್ನ ಏಟ್ ಮಾಡ್ತಾರಲ್ಲ ಅವ್ರನ್ನ ಶೇರ್ ಮಾಡಿ. ವಿರಾಟ್ ಕೊಹ್ಲಿ ರನ್ ನೋಡಿಲ್ಲ ಅಂತಾರಲ್ಲ ಅವ್ರಿಗೆ ಶೇರ್ ಮಾಡಿ ಅಂತ ಹೇಳ್ತೀನಿ. ಹಾಗಾದ್ರೆ ಏನು ದಾಖಲೆ ಮಾಡಿದ್ದಾರೆ ಇವ್ರು, ಯಾರು ಮಾಡಿದಂಥ ದಾಖಲೆ ವಿರಾಟ್ ಕೊಹ್ಲಿ ಹಾರ್ದಿಕ್ ಪಾಂಡ್ಯ ಏನು ಮಾಡಿದ್ದಾರೆ ಅನ್ನೋ ಸುದ್ದಿ ಸಂಪೂರ್ಣ ಮಾಹಿತಿ ಕೊಡ್ತೀನಿ. ಅದಕ್ಕಿಂತ ಮುಂಚೆ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಕೂಡಲೇ ಕೆಳಗಡೆ ಕಾಣೋ ಸಬ್ಸ್ಕ್ರೈಬ್ ಬಟನ್ ಮೇಲೆ ಕ್ಲಿಕ್ ಮಾಡಿ ಸಬ್ಸ್ಕ್ರೈಬ್ ಆಗಿ, ಹಾಗೆ ಪಕ್ಕದ ಬೆಲ್ ಐಕನ್ ಪ್ರೆಸ್ ಮಾಡಿ ಆಲ್ ಅಂತ ಸೆಲೆಕ್ಟ್ ಮಾಡಿ. ಯಾಕಂದರೆ ನಾನು ಮಾಡೋ ಪ್ರತಿಯೊಂದು ಎಲ್ಲಕ್ಕಿಂತ ಮುಂಚೆ ನೀವೇ ನೋಡ್ಬೋದು. ಇನ್ನೇನು 4000 ಸಬ್ಸ್ಕ್ರೈಬರ್ಸ್ ಆಗ್ತಾರೆ, ಪಟ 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 ಸಬ್ಸ್ಕ್ರೈಬ್ ಬಡ್ಕೊಂಡು ಆಲ್ ಅಂತ ಸೆಲೆಕ್ಟ್ ಮಾಡ್ಕೊಂಬಿಡಿ ಗುರು. ಸಬ್ಸ್ಕ್ರೈಬ್ ಆದ್ರೆ ಹಾಗಾದರೆ ಬನ್ನಿ, ತಡ ಮಾಡ್ದಕ್ಕೆ ವಿಡಿಯೋನ ಶುರು ಮಾಡೋಣ. ಮೊದಲಾಗಿ ವಿಡಿಯೋ ಶುರು ಮಾಡೋ ಮುಂಚೆ ಹೇಳ್ತಾ ಇದ್ದೀನಿ, ಇದನ್ನ ಏಟರ್ಸ್ಗಳಿಗೆ ವಿರಾಟ್ ಕೊಹ್ಲಿ ಹಾರ್ದಿಕ್ ಪಾಂಡ್ಯ ಏಟರ್ಸ್ಗಳಿಗೆ ಶೇರ್ ಮಾಡಿ ಅಂತ ಹೇಳ್ತೀನಿ. ವಿರಾಟ್ ಕೊಹ್ಲಿ ರನ್ ನೋಡಿಲ್ಲ T20ಲಿ ಹಂಗೆ ಹಿಂಗೆ ಅಂತಿರಲ್ಲ, ಅವ್ರಿಗೆ ಶೇರ್ ಮಾಡಿ ಗುರು. ಅವರು T20 ಬಿಟ್ಟು ಸುಮಾರು ಒಂದು ವರ್ಷ ಆಗ್ಬೋದು, ಆದರೂ ಕೂಡ ದಾಖಲೆ ನೋಡ್ಗುರು ವಿರಾಟ್ ಕೊಹ್ಲಿ ಹೆಸರಲ್ಲಿ ಇದೆ ಅಂತ ಹೇಳಬೇಕು. ಏನಪ್ಪ ದಾಖಲೆ ಅನ್ನೋದು ಅಂತಂದರೆ ಗುರು, ಡೆತ್ತಲ್ಲಿ T20ಲಿ ಹೈಯೆಸ್ಟ್ ರನ್ ಹೊಡೆದಿರೋದು ಮತ್ತು ಹೈಯೆಸ್ಟ್ ಸಿಕ್ಸ್ ಹೊಡೆದಿರೋದು ವಿರಾಟ್ ಕೊಹ್ಲಿ ಹಾರ್ದಿಕ್ ಪಾಂಡ್ಯ ಅಂತ ಹೇಳಬೇಕು. ಎಷ್ಟು ಸಿಕ್ಸ್ ಹೊಡೆದಿದ್ದಾರಪ್ಪ ಅನ್ನೋದಾಯ್ತು ಅಂದರೆ ಮೊದಲಾಗಿ ರನ್ ವಿಚಾರಕ್ಕೆ ಹೋಗ್ತೀನಿ. ಹಾರ್ದಿಕ್ ಪಾಂಡ್ಯ ಅವರು 16ರಿಂದ 20 ಓವರಲ್ಲಿ 1068 ರನ್ ಹೊಡೆದ ಅಂತ ಹೇಳಬೇಕು, 172 ಸ್ಟ್ರೈಕ್ ರೇಟಲ್ಲಿ. ವಿರಾಟ್ ಕೊಹ್ಲಿ 1032 192 ಸ್ಟ್ರೈಕ್ ರೇಟಲ್ಲಿ ಹೊಡೆದಾರೆ ಅಂತ ಹೇಳಬೇಕು. ಇನ್ನು 6-4 ವಿಚಾರಕ್ಕೆ ಬತ್ತು, ಸಿಕ್ಸ್ ವಿಚಾರಕ್ಕೆ ಬತ್ತು ಅಂದಾಯ್ತು ಅಂತಂದರೆ 18ರಿಂದ 20 ಓವರ್ಗಳಲ್ಲಿ ಹಾರ್ದಿಕ್ ಪಾಂಡ್ಯ 51 ಸಿಕ್ಸ್ಗಳನ್ನ ಸಿಡಿಸಿದ್ದಾರೆ ಅಂತ ಹೇಳಬೇಕು. ವಿರಾಟ್ ಕೊಹ್ಲಿ 35 ಅಂತ ಹೇಳಬೇಕು. MS Dhoni 24 ಅಂತ ಹೇಳಬೇಕು. ರಿಂಕು ಸಿಂಗ್ 22 ಅಂತ ಹೇಳಬೇಕು. ನೋಡ್ತಾ ಇರ್ಬೋದು, ವಿರಾಟ್ ಕೊಹ್ಲಿ ಸಿಕ್ಸ್ ಹೊಡೆಯಲ್ಲ, ಡೆತ್ ತಕ್ಕ ಇದ್ರೆ ಅವ್ರೇನು ಅಷ್ಟು ಸ್ಟ್ರೈಕ್ ರೇಟ್ ಇಂಪ್ರೂವ್ ಮಾಡಲ್ಲ ಅನ್ನೋರು ಈ ವಿಡಿಯೋ ನೋಡ್ತಿದ್ರೆ ಈಗ ಏನಂತೆಲ್ಲ ಕಾಣಿಸ ಕಮೆಂಟ್ ಮಾಡಿ. ವಿರಾಟ್ ಕೊಹ್ಲಿ ಅವರು ಸೆಟಲ್ ಆಗಿ ನಿಂತ್ಕೊತ್ತು ಅಂತ ಅಂದರೆ ಹಾರ್ದಿಕ್ ಪಾಂಡ್ಯ ಇದ್ದಾರೆ ಗುರು, MS Dhoni ಇದ್ದಾರೆ. ಹಾರ್ದಿಕ್ ಪಾಂಡ್ಯ ರನ್ ಹೊಡೆದಾರೆ, ಸಿಕ್ಸ್ ವಿರಾಟ್ ಕೊಹ್ಲಿಗೆ ಜಾಸ್ತಿ ಹೊಡೆದಾರೆ ಒಪ್ಕೊಳ್ಳೋಣ. ಆದರೆ ಸ್ಟ್ರೈಕ್ ರೇಟ್ ನೋಡ್ಗುರು, 192 ಸ್ಟ್ರೈಕ್ ರೇಟ್ ಇದೆ ವಿರಾಟ್ ಕೊಹ್ಲಿ ಅವ್ರದ್ದು. ಹಾರ್ದಿಕ್ ಪಾಂಡ್ಯ ಅವ್ರದ್ದು 172 ಸ್ಟ್ರೈಕ್ ರೇಟ್ ಇದೆ ಅಂತ ಹೇಳಬೇಕು. 30 ಸ್ಟ್ರೈಕ್ ರೇಟು ಡಿಫ್ರೆಂಟ್ ಇದೆ ಅಂತ ಹೇಳಬೇಕು ವಿರಾಟ್ ಕೊಹ್ಲಿ ಹಾರ್ದಿಕ್ ಪಾಂಡ್ಯಗೆ ಅಂತ ಹೇಳಬೇಕು. ವಿರಾಟ್ ಕೊಹ್ಲಿ ನಿಂತ್ಕೊತ್ತು ಅಂತಾರೆ ಹಾರ್ದಿಕ್ ಪಾಂಡ್ಯ 6-4 ಡೀಲ್ ಮಾಡ್ಬೋದು. ವಿರಾಟ್ ಕೊಹ್ಲಿ ಅವರು 4 ರನ್ನಲ್ಲಿ ಯಾವುದೇ ರೀತಿ ಡಾಟ್ ಬಾಲ್ ಆಡ್ದಂಗೆ ಡೀಲ್ ಮಾಡ್ತಾರೆ ಅಂತ ಹೇಳಬೇಕು. ಅವರಲ್ಲಿ ಆ ಕಾಮ್ನೆಸ್ ಇದೆ, ಆ ತಾಳ್ಮೆ ಇದೆ ವಿರಾಟ್ ಕೊಹ್ಲಿ ಹತ್ರ ನಾನು ಯಾವ ಸಮಯದಲ್ಲಿ ಹೆಂಗಾಡಬೇಕು ಅಂತ. ಸ್ಟಾರ್ಟಿಂಗ್ ಬತ್ತು ಅಂತಾರೆ ಡೆತ್ ತನಕ ನಿಂತ್ಕೊಂಡು ಆಡೋವಂಥ ಕೆಪಾಸಿಟಿ ಇದೆ ವಿರಾಟ್ ಕೊಹ್ಲಿ ಅವ್ರಿಗೆ ಅಂತ ಹೇಳಬೇಕು. ಆ ಕಾರಣದಾಗಿ ಅವರು ಡೆತ್ತಲ್ಲಿ ಸಿಕ್ಕಾಪಟ್ಟೆ ರನ್ ಹೊಡೆದಿದ್ದಾರೆ ವಿರಾಟ್ ಕೊಹ್ಲಿ ಅಂತ ಹೇಳಬೇಕು. ಮತ್ತು ಒಳ್ಳೆ ಸ್ಟ್ರೈಕ್ ರೇಟಲ್ಲಿ ಆಡ ಅಂತ ಹೇಳಬೇಕು. ಹಾರ್ದಿಕ್ ಪಾಂಡ್ಯ ಅವರು ಚೆನ್ನಾಗಿ ಆಡಿದರೆ ಆಡಿಲ್ಲ ಅಂತಲ್ಲ, ನೋ ಡೌಟ್. ಆದರೆ ಹಾರ್ದಿಕ್ ಪಾಂಡ್ಯಗಿಂತ ಬೆಟರ್ ಸ್ಟ್ರೈಕ್ ರೇಟ್ ಮೇಂಟೈನ್ ಮಾಡಿದ್ದಾರೆ ಡೆತ್ ಓವರ್ಸಲ್ಲಿ ವಿರಾಟ್ ಕೊಹ್ಲಿ ಅಂತ ಹೇಳಬೇಕು. ಈಗ RCB ಅಂದರೆ ವಿರಾಟ್ ಕೊಹ್ಲಿ ಏಟರ್ಸ್ಗಳು ಉತ್ತರ ಕೊಡಿ, ವಿರಾಟ್ ಕೊಹ್ಲಿ ಡೆತ್ತಲ್ಲಿ ರನ್ ಹೊಡೆಯಲ್ವಾ, ವಿರಾಟ್ ಕೊಹ್ಲಿ T20ಗೆ ಸೂಟ್ ಆಗ್ತಿಲ್ವ ಪ್ಲೇಯರ್ಸು ಅಂತ ಕಾಣಿಸೋ ಕಮೆಂಟ್ ಮಾಡಿ ಗುರು. RCB ಅಭಿಮಾನಿಗಳು, ವಿರಾಟ್ ಕೊಹ್ಲಿ ಹಾರ್ದಿಕ್ ಪಾಂಡ್ಯ ಅಭಿಮಾನಿಗಳು ಕೂಡ ಕಮೆಂಟ್ ಮಾಡಿ. ಈ ವಿಡಿಯೋ ನಿಮಗೆ ಇಷ್ಟ ಆಯಿತು ಅಂತಂದರೆ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗೋದು ಮಾತ್ರ ಮರಿಬೇಡಿ ಮತ್ತು ವಿಡಿಯೋನ ಶೇರ್ ಮಾಡಿ. ಇದೇ ರೀತಿ ಇನ್ಫಾರ್ಮೇಷನ್ಗಾಗಿ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಂಡು ಯಾವಾಗ ನಾನು ಸಪೋರ್ಟ್ ಮಾಡ್ತೀರಿ. Tata, bye bye, see you soon. ಸಿಗೋಣ ನೆಕ್ಸ್ಟ್ ವಿಡಿಯೋದಲ್ಲಿ.